ಹಾಯ್ ಹಲೋ ಸ್ನೇಹಿತರೆ, ಈಗೇನಿದು ಚಿಕ್ಕದೊಂದು ಡ್ಯಾಮ್ ತೋರಿಸ್ತಾ ಇದ್ದೀನಿ. ಇದನ್ನು ಚೈನಾ ಗೇಟ್ ಅಂತ ಕರೀತಾರೆ. ಏನಕ್ಕೆ ಚೈನಾ ಗೇಟ್ ಅಪ್ಪ ಅಂತ ಹೇಳಿದ್ರೆ, ಅಲ್ಲಿ ಡ್ಯಾಮಲ್ಲಿ ನೀರೆಲ್ಲ ಫುಲ್ ಆದಮೇಲೆ ಅಲ್ಲಿಂದ ಬರ್ತಕ್ಕಂಥ ನೀರೇನಿದೆ, ಆ ನೀರು ಇಲ್ಲಿಂದ ಬಂದ್ಬಿಟ್ಟು ಇಲ್ಲಿಂದ ಸಪ್ಲೈ ಆಗಿ ನಮ್ಮ ಜೋಗ ಜಲಪಾತಕ್ಕೆ ಸೇರುತ್ತೆ. ಹಾಗಾಗಿ ಅಲ್ಲಿ ನೀರು ಜಾಸ್ತಿ ಬರೋಕ್ಕೆ ಸಾಧ್ಯ. ಸೊ ಇದು ಚೈನಾ ಗೇಟು. ಡ್ಯಾಮಿಂದ ಬರ್ತಕ್ಕಂಥ ನೀರು ಇಲ್ಲಿಂದ ಸರಾಗವಾಗಿ ಹರ್ಕೊಂಡೋಗಿ ಅಲ್ಲಿ ನೀರೇನನ್ನ ಬಿಟ್ಟರೆ ನೋಡಿ, ಇದು ಕಂಪ್ಲೀಟಿಗೆ ನಮಗೆ ಕಲ್ಲುಗಳು ಕಾಣಿಸ್ತಿದೆಯಲ್ವಾ, ಇದು ಯಾವುದೇ ರೀತಿ ಕಾಣಿಸಲ್ಲ, ಅಷ್ಟೊಂದು ನೀರು ಬರುತ್ತೆ. ಈಗ ಸದ್ಯಕ್ಕೆ ಡ್ಯಾಮಲ್ಲಿ ಇನ್ನೂ ನೀರು ಫುಲ್ ಆಗಿಲ್ಲ, ಹಾಗಾಗಿ ಇಲ್ಲಿ ನೀರು ಸ್ವಲ್ಪ ಕಮ್ಮಿನೇ ಇದೆ. ಸೊ ನೋಡಿ, ತೋರಿಸ್ತಾ ಇದ್ದೀನಿ ಕಂಪ್ಲೀಟಾಗಿ. ಸೊ ಇಲ್ಲಿಂದ ನೀರು ನಮ್ಮ ಜೋಗ ಜಲಪಾತಕ್ಕೆ ಸೇರುತ್ತಂತ ಇಲ್ಲಿರ್ತಕ್ಕಂಥ ಒಂದು ಮಾಹಿತಿ. ಇದರ ಹೆಸರೇ ಚೈನಾ ಗೇಟ್ ಅಂತ. ಸೊ ಈ ಸ್ಥಳ ತುಂಬ ವಿಶೇಷವಾಗಿರ್ತಕ್ಕಂಥ ಸ್ಥಳ. ಅಲ್ಲೇನು ನಮ್ಮ ಡ್ಯಾಮಿಂದ ನೀರು ಬಿಟ್ಟಾಗ ಆ ನೀರು ಇಲ್ಲಿಗೆ ಬಂದು ಇಲ್ಲಿಂದ ಸಪ್ಲೈ ಆಗಿಬಿಟ್ಟು ಜೋಗ ಜಲಪಾತಕ್ಕೆ ಸೇರ್ಕೊಳುತ್ತೆ. ಇದು ಚೈನಾ ಗೇಟ್ ಅಂತ ಕರೀತಾರೆ ಇಲ್ಲಿರ್ತಕ್ಕಂಥವ್ರು. ತುಂಬ ಚೆನ್ನಾಗಿದೆ. ಇಲ್ಲಿ ಆ್ಯಕ್ಚುಲಿ ಈಗ ನೀರು ಕಮ್ಮಿ ಇದೆ. ಬೈ ಚಾನ್ಸ್ ಇಲ್ಲಿ ತುಂಬ ನೀರು ಜಾಸ್ತಿ ಬಂದುಬಿಟ್ರೆ ಇಲ್ಲಿ ಯಥೇಚ್ಛ ನೀರು ಹರ್ಕೊಂಡು ಹೋಗೋಂಥ ಸಂದರ್ಭ ಇರುತ್ತೆ. ಬಟ್ ಆ ಸಂದರ್ಭದಲ್ಲಿ ತುಂಬಾ ಸ್ಟ್ರಿಕ್ಟಾಗಿ ಇಲ್ಲಿ ಹೋಗಿ ಬರ್ತಕ್ಕಂಥವ್ರಿಗೆ ಸೇಫ್ಟಿ ಪರ್ಪಸಲ್ಲಿ ತುಂಬಾ ಸ್ಟ್ರಿಕ್ಟ್ ಇದೆ ಅಂತ ಹೇಳ್ತಾರೆ. ಬಟ್ ಸದ್ಯಕ್ಕೆ ಡ್ಯಾಮ್ ಇನ್ನೂ ಫುಲ್ ಆಗಿಲ್ಲ. ಸೊ ಅಲ್ಲಿ ನೀರು ಬೈ ಚಾನ್ಸ್ ಅಲ್ಲಿ ನೀರು ಫುಲ್ ಆಯಿತು ಅಂತ ಹೇಳಿದ್ರೆ ಅಲ್ಲಿಂದ ನೀರು ತುಂಬ ದೊಡ್ಡ ಮಟ್ಟದಲ್ಲಿ ನೀರು ಇಲ್ಲಿಂದ ಜೋಗ ಜಲಪಾತಕ್ಕೆ ಹೋಗುವಂಥ ಸಂದರ್ಭ ಇರುತ್ತೆ. ಹಾಗಾಗಿ ನೋಡಿ, ತುಂಬ ಅದ್ಭುತವಾಗಿದೆ, ತುಂಬಾ ಸ್ಪೆಷಲ್ ಆಗಿದೆ, ತುಂಬಾ ವಿಶೇಷವಾಗಿದೆ. ಬಟ್ ಅಮೇಝಿಂಗ್ ಪ್ಲೇಸ್ ಮಾತ್ರ ಬ್ಯೂಟಿಫುಲ್.